SSC GD ಯಾರ್ಯಾರು ಪಾಸ್ ಆಗಿದಾರಲ್ಲ, ನಿಮಗೆಲ್ಲ ಒಂದು ಸಿಹಿ ಸುದ್ದಿ ಐತಿ. ಆ ಸಿಹಿ ಸುದ್ದಿ ಏನಂದ್ರ, ನಿಮ್ಮ ಫಿಸಿಕಲ್ ಡೇಟಾ ಅನೌನ್ಸ್ಮೆಂಟ್ ಆಗೈತಿ. ನಿಮ್ಮ ಫಿಸಿಕಲ್ ಬಂದ್ಬಿಟ್ಟ ಆಗಸ್ಟ್ 20ರಿಂದ ಹಿಡ್ದ ಸೆಪ್ಟೆಂಬರ್ 11ನೇ ತಾರೀಕು ಮಟ ನಿಮ್ಮ ಫಿಸಿಕಲ್ ನಡೆಯತೈತಿ. ಅಂದ್ರೆ ಈ ಫಿಸಿಕಲ್ ಏನೈತ್ಲ, ಇದು ಬೇರೆ ಬೇರೆ ಒಂದಷ್ಟು ಇದ್ರ ನಡೆಯೈತಿ. ಮತ್ತು ನಿಮ್ಮ ಅಡ್ಮಿಟ್ ಕಾರ್ಡ ನಿಮ್ಮ ಫಿಸಿಕಲ್ ಡೇಟ್ ಎಂದಿರ್ತೈತಲ್ಲ, ಅದಕ್ಕಿಂತ 10 ದಿನದ ಮೊದಲ ನಿಮ್ಮ ಅಡ್ಮಿಟ್ ಕಾರ್ಡನ್ನು ರಿಲೀಸ್ ಮಾಡಲಾಕೈತಿ. ಅಫಿಷಿಯಲ್ ನೋಟಿಫಿಕೇಶನ್ ಆಗೈತಿ. 20 ಏನ ಒಂದು ಆಗಸ್ಟ್ 20ನೇ ತಾರೀಕು ಐತ್ಲ, ಅಂದ್ರೆ 20-8-2025ರಿಂದ ಹಿಡ್ದ ಒಂದು 11-9-2025ರ ಮಟ ನಿಮ್ಮ ಫಿಸಿಕಲನ್ನು ಕಂಡಕ್ಟ್ ಮಾಡಲಾಕೈತಿ. ಅನೇಕ ವಿದ್ಯಾರ್ಥಿಗಳು ಪಾಸ್ ಆಗಿದಾರು. ನಮ್ಮ ಕರ್ನಾಟಕದ ನಂತರ ಅನೇಕ ವಿದ್ಯಾರ್ಥಿಗಳು ಕೂಡ ಪಾಸ್ ಆಗಿದಾರು. ಅವರಿಗೆಲ್ಲ ಈ ಫಿಸಿಕಲ್ಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನೀವೆಲ್ಲರೂ ಪಾಸ್ ಆಗಿ ಬರಲಿ ಅನ್ನೋದು ಒಂದು ನಮ್ಮ ಇದು ಕೂಡ. ಯಾವುದೇ ಕಾರಣಕ್ಕೂ ಒಂದು ಫಿಸಿಕಲ್ ಹೋಗೋ ಫೇಲ್ ಆಗಕ್ಕೆ ಹೋಗ್ಬೇಡ್ರಿ. ಫಿಸಿಕಲ್ ಏನ ನೀವು ಅನ್ಕೊಂಡಷ್ಟು ಹಾರ್ಡ್ ಇಲ್ಲ, ಬಟ್ ಐತಿ ಅಷ್ಟೇನು ಒಟ್ಟು ಭಾಳ ಏನು ಹಾರ್ಡ್ ಅಲ್ಲ, ಒಂದು ಮೀಡಿಯಮ್ ಇದ್ರೂ ಫಿಸಿಕಲ್ ನಡಿತೈತಿ. ಎಲ್ಲರೂ ಫಿಸಿಕಲ್ ಹೋಗ ಪಾಸ್ ಆಗ್ರಿ. ಆದಷ್ಟು ಒಂದು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳ ಒಂದು ಸೆಲೆಕ್ಷನ್ ಆಗಲಿ ಅನ್ನೋದು ನಮ್ಮ ಒಂದು ಇದ. ಒಂದು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.